ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದೊಳ್ಳೆ ನಾನ್ ವೆಜ್ ಮಾಡಿ ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಯಿತು ನಾನು ವೀಡಿಯೋ ಹಾಕಿ, 1 ವೀಕ್ ಮೇಲಾಯಿತು. ದಯವಿಟ್ಟು ಏನೂ ಅಂದ್ಕೋಬೇಡಿ, ನನಗೂ ಮಾಡೋಕ್ಕಾಗ್ತಾಯಿಲ್ಲ, ಏನೋ ಒಂದು ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಜೊತೆಗೆ ಏನಪ್ಪ ಅಂದರೆ ನೀವೆಲ್ಲರೂ ನನಗೆ ಒಂದು ಪ್ರೋತ್ಸಾಹ ಕೊಡ್ತಾಯಿಲ್ಲ, ನೋಡೋರು ಯಾರೂ ಲೈಕ್ ಕೂಡ ಕೊಡ್ತಾಯಿಲ್ಲ, ಅಥವಾ ಏನನ್ಸುತ್ತೋ ಕಾಮೆಂಟ್ ಕೂಡ ಆಗ್ತಾಯಿಲ್ಲ. ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆ ಚಿಕನ್ ಮಾಡೋದನ್ನು ತೋರಿಸ್ತೀನಿ. ಏನಂದರೆ ಬಟರ್ ಚಿಕನ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಬೇಗ ಮಾಡ್ಕೊಳ್ಳೋ ಅಂಥದ್ದು, ರುಚಿಯಾಗಿರುತ್ತೆ. ಮನೇಲಿ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಹೇಗೆ ಮಾಡೋದು ಸಿಂಪಲ್ಲಾಗೆ ಬೇಗ ಒಂದು ಹಾಫ್ ಆನ್ ಅವರ್ ಕೆಲಸ ಅಷ್ಟೇ. ಹಾಗೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನೊಂದು ಇದೊಂದು 3/4 ಕೆ ಜಿಯಷ್ಟು ನಾನು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ನು ನೀವು ಯಾವಾಗಾದ್ರೂ ತೊಗೋಬೋದು, ಬೋನ್ಲೆಸ್ಸಾದ್ರು ತೊಗೋಬೋದು, ಸ್ಕಿನ್ ಔಟಾದ್ರು ತೊಗೋಬೋದು, ಯಾವುದಾದ್ರೂ ತೊಗೋಬೋದು. ಒಂದು 3/4 ಕೆ ಜಿಯಷ್ಟು ನಾನು ತೊಗೊಂಡಿದ್ದೀನಿ. ಏಕೆಂದರೆ ಸ್ವಲ್ಪ ತಂದಿರಲ್ಲಿ ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಹಾಗಾಗಿ ಇದನ್ನು ನಿಮಗೆ ಹೊಸದಾಗೆ ತೋರಿಸೋಣ ಒಂದ್ಸಲ, ಇದು ನಾನು ತೋರಿಸೇ ಇಲ್ಲ ಯಾವಾಗ್ಲೂ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಸಣ್ಣ ಕಪ್ಪಷ್ಟು ನಾನು ಮೊಸರು ಹಾಕ್ಕೊಳ್ತೀನಿ. ಮೊಸರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆಯೇ ಒಂದು 1/4 ಚಮಚ ಅರಿಶಿನದ ಪುಡಿ, ಮತ್ತು 1 ಚಮಚದಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿ ಆಗೋಗಿತ್ತು, ಹಾಗಾಗಿ ರೆಡಿ ಪ್ಯಾಕೆಟ್ ಇತ್ತು, ಸರಿ ಅದನ್ನೇ ಹಾಕೋಣ ಅಂತ ಒಂದು ಸಣ್ಣ ಪ್ಯಾಕೆಟು, 5 ರುಪೀಸಿನ ಪ್ಯಾಕೆಟ್ ಅಷ್ಟೇ ಇದು. ಇಲ್ಲಾಂದರೆ ಮನೇಲೇ ಇದ್ದರೆ 1 ಸ್ಪೂನು ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಅಷ್ಟನ್ನು ಹಾಕಿ ಒಂದು ಅರ್ಧ ಸ್ಪೂನ್ ಗರಂ ಮಸಾಲನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡ್ಕೋಬೇಕು. ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಎಲ್ಲದಕ್ಕೂ ಮಿಕ್ಸ್ ಮಸಾಲೆ ಹಿಡಿಯುತ್ತೆ. ಹಾಗೆ ಇದಕ್ಕೆ ನಾನು ಉಪ್ಪು ಹಾಕೋದು ನಿಮಗೆ ವೀಡಿಯೋದಲ್ಲಿ ಮಿಸ್ ಆಗಿದೆ. ಒಂದು ಅರ್ಧ ಸ್ಪೂನು ಉಪ್ಪು ಕೂಡ ಹಾಕ್ಕೋಬೇಕು, ಉಪ್ಪಿನ ಪುಡಿ ಅರ್ಧ, ಯಾಕೆಂದರೆ ಚಿಕನ್ಗೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಒಂದು ಅರ್ಧ ಗಂಟೆ ಈ ಥರ ಕಲಸಿ ರೆಡಿ ಇಟ್ಟು ಮ್ಯಾರಿನೇಟ್ ಮಾಡಿ ಇಟ್ಬಿಡಬೇಕು. ಒಂದು ಹಾಫ್ ಆನ್ ಅವರ್ ಇಟ್ಟರೆ ಚೆನ್ನಾಗಿ ಅದು ಎಲ್ಲ ಮಸಾಲೆ ಎಲ್ಲ ಹಿಡಿಯುತ್ತೆ. ಅಷ್ಟೊತ್ತಿಗೆ ನಾವು ಬೇರೆ ಮಸಾಲೆನ ರುಬ್ಕೋಬೋದು. ಈಗ ಇದು ಮಾಡಿ ಕಲಸಿಟ್ಬಿಟ್ಟು ನಾವು ಮಸಾಲೆ ರುಬ್ಬಿ ಇಟ್ಕೊಳ್ಳೋಷ್ಟೊತ್ತಿಗೆ ಇದು ರೆಡಿಯಾಗಿರುತ್ತೆ. ಈಗ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ.
ಇಲ್ಲಿ ನಾವು ಜಾಸ್ತಿ ಎಣ್ಣೆಗಿಂತ ಬಟರ್ ಯೂಸ್ ಮಾಡ್ತಾಯಿದ್ದೀವಿ. ನೀವು ಇದು ಎಲ್ಲದಕ್ಕೂ ಬಟರ್ ಹಾಕ್ಕೋಬೋದು. ನಾನು ಹುರಿಯೋದಕ್ಕೆ ಎಲ್ಲದಕ್ಕೂ ಬಟರ್ ಇಲ್ಲ ಅಷ್ಟು ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಸಾಕು. ಅದಕ್ಕೆ ಸ್ವಲ್ಪ ಒಂದು 2 ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದು, ಒಂದು 2 ನಿಮಿಷ ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ತುಂಬ ಹುರಿಯುವಂಥದ್ದು ಏನಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಹುರ್ಕೋಬೇಕು. ಅದ್ರ ಜೊತೆಗೆ ಹಾಗೆ ನಾನು ಟೊಮೊಟೊ ಕೂಡ ಹಾಕ್ಕೊಂಬಿಡ್ತೀನಿ. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ. ತುಂಬ ದಪ್ಪ ಸೈಜಿದೆ 2 ಟೊಮೊಟೊ ತೊಗೊಳ್ಳಿ, ಇಲ್ಲಾಂದರೆ ನಾನು ಮೀಡಿಯಮ್ ಸೈಜಲ್ಲಿ ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ಅದು ಕೂಡ ಉದ್ದುದ್ದು ಕಚ್ಕೊಂಡಿದ್ದೀನಿ. ಇದನ್ನು ಅಷ್ಟೇ, ಇದನ್ನು ಹಾಕಿದ ಮೇಲೂ ಅಷ್ಟೇ ಒಂದು 2 ನಿಮಿಷ ಹುರ್ಕೋಬೇಕು, ತಿರುಗಿಸ್ತಾ ಇರಬೇಕು. ಬೇಕಾದ್ರೆ ಒಂದ್ಸರಿ ತಿರುಗಿಸಿ ನೀವು ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಕೊಂಡು 1 ನಿಮಿಷ ಬಿಟ್ಟು ಮತ್ತೆ ತೆಗೆದು ತಿರುಗಿಸಿದ್ರೆ ನಿಮಗೆ ಟೊಮೊಟೊ ಬೇಗ ಮೆತ್ತಗಾಗತ್ತೆ. ತುಂಬ ಮೆತ್ತಗಾಗಬೇಕು ಅಂತೇನಿಲ್ಲ, ಸ್ವಲ್ಪ ಮೆತ್ತಗಾದರೂ ಸಾಕು. ಈಗ ಅದಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು ಅಂದರೆ ಒಂದು 1/4 ಚಮಚದಷ್ಟು ಉಪ್ಪಿನ ಪುಡಿ ಹಾಕಿದ್ದೀನಿ. ಹಾಗೆಯೇ ಒಂದು 5-6 ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕಲ್ಲರ್ಗೆ ಮತ್ತು ರುಚಿಗೆ ಎರಡಕ್ಕೂ ಬರುತ್ತೆ. ಇಲ್ಲ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇದೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಬ್ಯಾಡಗಿನೇ ಯೂಸ್ ಮಾಡ್ತಿದ್ದೀನಿ. ಬ್ಯಾಡಗಿ ಯೂಸ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ ಅಂತ. ಹಾಗೆಯೇ ಒಂದು 10ರಿಂದ 12 ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು 2-3 ನಿಮಿಷ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ಚಿಕನ್ನಲ್ಲಿ ತುಂಬ ಥರ ವೆರೈಟೀಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನಾವು ಚೇಂಜ್ ಮಾಡಿಕೊಂಡು ಟೇಸ್ಟು ಹೇಗೆ ಚೇಂಜ್ ಆಗೋಂಗೆ ನಾವು ಮಾಡ್ಕೊಳ್ಬೋದು. ತುಂಬ ತುಂಬ ವೆರೈಟೀಸ್ ಆಫ್ ಮಾಡ್ತಾ ಇರ್ಬೋದು. ಈಗ ಅಷ್ಟು ನಾನು ಹುರಿದಿದ್ದನ್ನು ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ, ಅದು ತಣ್ಣಗಾಗಲಿ ಅಂತ. ಮತ್ತು ಒಂದೆರಡು ಸ್ಪೂನಷ್ಟು ಎಣ್ಣೆ ಅದೇ ಬಾಣಲಿಗೆ, ಮತ್ತು 1 ಸ್ಪೂನು ಬಟರ್ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಸ್ವಲ್ಪ ಕರಗ್ತಿದ್ದಂಗೆ, ಬರೀ ಬೆಣ್ಣೆ ಹಾಕೋದಕ್ಕಿಂತ ಸ್ವಲ್ಪ ಎಣ್ಣೆ ಹಾಕಿದ್ರೆ ಒಳ್ಳೆಯದು, ಇಲ್ಲಾಂದರೆ ಬೆಣ್ಣೆ ಸ್ವಲ್ಪ ಕಪ್ಪು ಬಂದ್ಬಿಡುತ್ತೆ ಬರೀ ಬೆಣ್ಣೆನೇ ಇದು ಮಾಡಿದ್ರೆ. ಅದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಒಳ್ಳೆಯದು. ಆವಾಗ ಬೆಣ್ಣೆ ಸ್ವಲ್ಪ ಕರಗ್ತಾ ಇದ್ದಂಗೆ ನಾವು ಈ ಸ್ವಲ್ಪ ನಾವು ಚಿಕನ್ನೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ನಾವು ಒಂದು 5 ನಿಮಿಷ ಚಿಕನ್ನ ಬೇಯಿಸ್ಕೋಬೇಕು. ಸ್ವಲ್ಪ ರೋಸ್ಟ್ ಆದಂಗೆ ಆಗುತ್ತೆ ಇದು. ನೀವು ಮಸಾಲೆ ಒಳಗಡೆ ಬೇಯಿಸೋಕ್ಕಿಂತ ಫಸ್ಟು ಒಂದು 5 ನಿಮಿಷ, ಈಗ ನೀವು ಮಸಾಲೆ ಎಲ್ಲ ತಣ್ಣಗಾಗಿ ರುಬ್ಬೋ ಅಷ್ಟೊತ್ತಿಗೆ ಇದು ಕೂಡ ನಿಮಗೆ ಒಂದು 5 ನಿಮಿಷ ಬೇಯುತ್ತೆ. ಪಕ್ಕದಲ್ಲಿ ಬೇಯೋಕೆ ಇಟ್ಬಿಟ್ಟು ಕೂಡ ನೀವು ಮಸಾಲೆನ ಒಗ್ಗರಣೆಗೆ ಹಾಕ್ಕೋಬೋದು. ನಾನು ಈಗ ಮಸಾಲೆ ಎಲ್ಲ ತಣ್ಣಗಾಗೋ ಅಷ್ಟೊತ್ತಿಗೆ ಇದನ್ನು ಹಾಕಿ ಸ್ವಲ್ಪ ರೋಸ್ಟ್ ಆಗೋಂಗೆ ತಿರುಗಿಸ್ತಾ ಇರ್ತೀನಿ. ಏಕೆಂದರೆ ಚಿಕನ್ ತುಂಬ ಬೇಯೋದು ಲೇಟ್ ಅಲ್ವಾ, ಸ್ವಲ್ಪ ಇದರಲ್ಲೇ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟರಲ್ಲೇ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಸಪ್ರೇಟು ಬೇಯಿಸೋಕೆ ಇಟ್ಕೋಬೇಕು.
ಇದನ್ನು ತಿರುಗಿಸಿ ಬೇಯಿಸ್ತಾ ಇರಬೇಕು. ಹಾಗೆ ಬೇಕಾದ್ರೆ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೆ ಕೂಡ ಅದು ನೀರು ಬಿಟ್ಕೊಂಡಂಗಾಗುತ್ತೆ. ಅದರಲ್ಲೇ ಕೂಡ ಚಿಕನ್ ಬೇಯುತ್ತೆ. ಅದಕ್ಕೆ ನೀವು ನೀರು ಹಾಕ್ಕೊಳ್ಳೋದು ಬೇಕಾಗಿಲ್ಲ, ಚಿಕನ್ಗೆ ನೀರು ಹಾಕೋಕ್ಕೆ ಹೋಗಬಾರ್ದು. ಹಾಗೆ ತಿರುಗಿಸ್ಕೊತಾ ಇದ್ರೆ ನಿಮಗೆ ಅದು ಅದರಲ್ಲಿ ನೀರು ಬಿಡುತ್ತಲ್ವ, ಚಿಕನ್ನಲ್ಲಿರೋ ನೀರಿನ ಅಂಶ ಎಲ್ಲ ಬಿಡುತ್ತಲ್ಲ, ಅದರಲ್ಲೇ ಚಿಕನ್ ಬೇಯುತ್ತೆ. ಸ್ವಲ್ಪ ಆದಷ್ಟು ತಿರುಗಿಸ್ತಾ ತಿರುಗಿಸ್ತಾ ನೀವು ಲಿಡ್ ಕ್ಲೋಸ್ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗೇ ಬೇಯುತ್ತೆ. ಈಗ ನಾನು ಮಸಾಲೆ ಎಲ್ಲ ಹಾರಕ್ಕಿಟ್ಟಿದ್ನಲ್ವ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ತೆಗೆದು ಹಾಕ್ಕೊಂಡೆ. ನಾನು ಒಗ್ಗರಣೆಗೇನು ಹಾಕಿರಲಿಲ್ಲ, ನಾನು ಹುರಿಯೋಕೆ ಹಾಕಿರಲಿಲ್ಲ, ರುಬ್ಬೋದಕ್ಕೆ ಹಾಕೋಣ ಅಂತ ಹಾಕ್ಕೊಂಡೆ. ಈಗ ಇದನ್ನು ನಾನು ಜಾರ್ಗೆ ಹಾಕ್ಕೊಂಡು, ನಂದು ಸ್ವಲ್ಪ ದೊಡ್ಡ ಜಾರ್ ಇರಲಿಲ್ಲ, ಅದಕ್ಕೆ ಚಿಕ್ಕ ಜಾರಿಗೆ ಹಾಕಿದ್ದೀನಿ. ಒಂದೆರಡು ಸಲ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಆಗಾಗ ತಿರುಗಿಸ್ತಾ ಇದ್ದರೆ ಚಿಕನ್ನಲ್ಲಿರೋ ನೀರಿನ ಅಂಶ ಹೋಗಬೇಕು ಅಷ್ಟೇ. ಏಕೆಂದರೆ ಇವಾಗ ನಾವು ಚಿಕನ್ನೆಲ್ಲ ನೀವು ಉಪ್ಪಾಕಿ ಎಲ್ಲ ಕಲಸಿಟ್ಟಿರ್ತೀವಲ್ವ, ಅದೆಲ್ಲ ನೀರಿನ ಅಂಶ ಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸಿಹಿಯುತ್ತೆ. ಆವಾಗ ನಮಗೆ ಗ್ರೇವಿಗೆ ಹಾಕಿದಾಗ ಚೆನ್ನಾಗಿ ಬರುತ್ತೆ. ಇದು ಗ್ರೇವಿನೂ ಅಷ್ಟೇ, ನಾವು ರುಬ್ಕೊಂಡಿದ ಮೇಲೆ ಡೈರೆಕ್ಟ್ ಹಾಗೆ ಉಪಯೋಗಿಸ್ಬಾರ್ದು. ಸ್ವಲ್ಪ ಜಾಲದಲ್ಲಿ ನೀವು ಸೋಸ್ಕೋಬೇಕು. ಅಂದರೆ ತುಂಬ ತರಿ ಇರುವಂಥದ್ದು ಬಂದ್ಬಿಡುತ್ತೆ. ತುಂಬ ಸಾಫ್ಟಾಗೆ ನೈಸಾಗೆ ಇದ್ದರೆ ನಿಮಗೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ನಾನ್ಗೆ, ಪರೋಟಾಗೆ, ಚಪಾತಿಗೆ ಅದಕ್ಕೆಲ್ಲ ಭಾಳ ಚೆನ್ನಾಗಿರುತ್ತೆ. ನೋಡಿ ಎಷ್ಟು, ಇಲ್ಲಾಂದರೆ ನೀವು ಸ್ವಲ್ಪ ನೈಸಾಗಿ ಸಾಫ್ಟಾಗಿ ರುಬ್ಕೋಬೇಕು. ಹೇಗೆ ಆದರೂ ಮೆಣಸಿನ್ಕಾಯ್ದಲ್ವ ಸ್ವಲ್ಪ ನಿಮಗೆ ತರಿ ತರಿ ಸಿಗತ್ತೆ, ಅದು ಇದು ಮಾಡಬಾರ್ದು. ಈಗ ನಾನು ಇನ್ನೊಂದು ಬಾಣಲಿಗೆ ಡೈರೆಕ್ಟು ಆ ಮಸಾಲೆ ರುಬ್ಬಿರೋದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು, ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಈಗ ಇದಕ್ಕೆ ನಿಮಗೆ ರುಚಿಗೆ ಈಗ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ. ಉಪ್ಪು ಹಾಕ್ಕೊಂಡಾಗ ನಿಮಗೆ ಯಾಕೆಂದರೆ ಚಿಕನ್ಗೂ ಹಾಕಿರ್ತೀವಿ ನಾವು, ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇದು ತುಂಬ ತೆಳುವಾಗಿ ಬೇಕಾಗಿಲ್ಲ, ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ನಿಮಗೆ ಚಪಾತಿಗೆ, ನಾನ್ಗೆ, ಪರೋಟಾಗೆಲ್ಲ ಇದು ತುಂಬ ಚೆನ್ನಾಗಿರತ್ತೆ. ಅನ್ನಕ್ಕೂ ಕೂಡ ಚೆನ್ನಾಗಿರತ್ತೆ. ಅದೇ ಇದರಲ್ಲಿ ಚಪಾತಿ ಇದಕ್ಕೆ ಪರೋಟಾಗೆ ಭಾಳ ಟೇಸ್ಟು. ಈಗ ನಿಮಗೆ ಖಾರ ಸ್ವಲ್ಪ ನೋಡ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನೂ ಬೇಕಿಲ್ಲ. ಏಕೆಂದರೆ ನಿಮಗೆ ಪರೋಟಾದಲ್ಲೇ ಇದು ಸಾರಿ ಬ್ಯಾಡಗಿಲೇ ಸ್ವಲ್ಪ ಖಾರ ಇರುತ್ತೆ. ಮೊದಲು ನಾನು ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಬೇಕು ಅನ್ನೋರು ಮಾತ್ರ ಟೇಸ್ಟ್ ನೋಡಿ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಶುರು ಹಾಕೋದಾಗದಾಗ ನಾವು ಚಿಕನನ್ನು ಅದು ಹುರ್ಕೊಂಡಿದ್ವಲ್ಲ ಅದನ್ನು ಇದ್ರ ಒಳಗೆ ಹಾಕ್ಕೋಬೇಕು.
ಏಕೆಂದರೆ ಚಿಕನ್ನು ಚೆನ್ನಾಗಿ ಅಲ್ಲಿ ರೋಸ್ಟ್ ಇದಾದಾಗ ನಿಮಗೇನಾಗುತ್ತೆ, ಚಿಕನಲ್ಲಿರೋ ನೀರಿನ ಅಂಶನೂ ಸಿಹಿಯುತ್ತೆ ಮತ್ತು ಹಸಿ ವಾಸನೆ ಹೋಗಿ ಒಂದು ಅರ್ಧ ಬೆಂದಿರುತ್ತೆ. ಈಗ ಇದಕ್ಕೆ ಹಾಕ್ಕೊಂಡು ನೀವು ಒಂದು 2 ಕುದಿ ಕುದಿಸ್ಕೊಂಡ್ರೆ ಸಾಕು, ಬಟರ್ ಚಿಕನ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಮಾಡಿ ನೋಡಿ, ಟೇಸ್ಟ್ ನೋಡಿದ್ರೆ ನೀವು ಪ್ರತಿ ಸಲ ವಾರಕ್ಕೆ 2 ಸಲ ಇದನ್ನೇ ಮಾಡ್ತೀರಾ. ಅದರಲ್ಲೂ ಅದ್ರ ಜೊತೆಗೆ ನೀವು ಚಪಾತಿನೋ ಪರೋಟನೋ ಇದನ್ನಾದ್ರು ಮಾಡ್ತಾ ಇರ್ತೀರ. ಮಕ್ಕಳು ಭಾಳ ಇಷ್ಟಪಡ್ತಾರೆ. ರಾತ್ರಿ ಒನ್ ಟೈಮು ಕೂಡ ತಂದು ಮಾಡಿ ನೀವು ಮಕ್ಕಳಿಗೆ ಒಂದು ಪರೋಟನೂ ಕೂಡ ರೆಡಿ ಸಿಗೋದ್ರಿಂದ ತಂದು ಬಿಸಿ ಮಾಡಿ ಹಾಕ್ಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಬೇಯ್ತಾ ಇರುವಾಗ ಮತ್ತೆ 1 ಸ್ಪೂನಷ್ಟು ಬಟರ್ ಹಾಕ್ಕೊಳ್ಳಿ. ನೀವು ಬಟರ್ ಹಾಕಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಮನೆಯದೇ ಬಟರ್ ಯೂಸ್ ಮಾಡ್ತಾ ಇರೋದು. ನಾನು ಕೆನೆ ಎಲ್ಲ ತೆಗೆದಿಡ್ತೀನಲ್ವ, ಅದರಲ್ಲೇ ತೆಗೆದು ಇಟ್ಕೊಂಡಿರ್ತೀನಿ. ಇಂಥದಕ್ಕೆಲ್ಲ ತಿಂಡಿಗೆ ಇದಕ್ಕೆಲ್ಲ ನನಗೆ ಯೂಸ್ ಆಗುತ್ತೆ. ತುಂಬ ಜಾಸ್ತಿ ಬಂದಾಗ ತುಪ್ಪ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸ್ವಲ್ಪ ನಾನು ಇಟ್ಕೊಂಡಿರ್ತೀನಿ. ಇದೆಲ್ಲ ಬೇಯ್ತಾ ಇದ್ದಾಗ ಇನ್ನೇನು ಎಂಡಲ್ಲಿ ಲಾಸ್ಟಿಗೆ ಬಂದಾಗ ನೀವು ಒಂದು ಕ್ರೀಮ್ 1 ಸ್ಪೂನಷ್ಟು, 1-2 ಸ್ಪೂನಷ್ಟೇ ಕ್ರೀಮ್ ಹಾಕ್ಕೋಬೋದು ಮನೆಯಲ್ಲಿದ್ದರೆ. ಇಲ್ಲಾಂದರೆ ಮತ್ತೆ ಇನ್ನೊಂದು ಸ್ಪೂನ್ ಬಟರ್ ಹಾಕ್ಬಿಡಿ ಸಾಕು, ಅಲ್ಲಿಗೆ ಸರಿಯಾಗುತ್ತೆ. ಇದ್ದರೆ ಕ್ರೀಮ್ ಹಾಕ್ಕೊಳ್ಳಿ. ಅದಕ್ಕಾಗಿ ಮತ್ತೆ ಅಂಗಡಿಯಿಂದ ತರೋ ಅಂಥದ್ದೇನಿಲ್ಲ. ಸಾಮಾನ್ಯವಾಗಿ ಈಗ ಹಾಲಿನ ಕೆನೆಲ್ಲ ಎತ್ತಿಡ್ತಾ ಇರ್ತೀರ, ಅದನ್ನೇ ಚೆನ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ರೆ ಸಾಕು. ಇಲ್ಲಾಂದರೆ ಲಾಸ್ಟಲ್ಲಿ 1 ಸ್ಪೂನ್ ಬಟರ್ ಅಷ್ಟು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ನಿಮಗೆ ಬಟರ್ ಚಿಕನ್ ರೆಡಿ ಆಯಿತು. ಸ್ವಲ್ಪ ಇದೇನಾಗುತ್ತೆ ಅಂದರೆ ತೆಳು ಇದೆ ಅಂತ ನಿಮಗೆ ಅನ್ನಿಸ್ಬಹುದು, ಆದರೆ ಇದು ತಣ್ಣಗಾದ ಮೇಲೆ ಗಟ್ಟಿ ಬಂದೇ ಬರುತ್ತೆ. ಇಷ್ಟು ಗ್ರೇವಿ ನೀವು ಇಷ್ಟು ತೆಳುಗೆ ಮಾಡಿಕೊಂಡ್ರೆ ಅದು ನಿಮಗೇನಾಗುತ್ತೆ, ಆವಾಗ ತಿಕ್ನೆಸ್ ಬಂದೇ ಬರುತ್ತೆ ಲಾಸ್ಟಲ್ಲಿ ಸ್ವಲ್ಪ ತಣ್ಣಗಾದ ಮೇಲೆ. ಹಾಗಾಗಿ ನಿಮಗೆ ಚಪಾತಿದೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಿಮಗೆಲ್ಲ ಇಷ್ಟ ಆದರೆ ಒಂದ್ಸಲಿ ಮಾಡಿ ನೋಡಿ, ಆವಾಗ ನಿಮಗೆ ಇಷ್ಟ, ಖಂಡಿತ ಇಷ್ಟ ಆಗುತ್ತೆ. ಟ್ರೈ ಮಾಡಿ. ಏಕೆಂದರೆ ನಾವು ಹೊಸ ಹೊಸದು ಎಲ್ಲರೂ ಚಿಕನ್ದೆಲ್ಲ ಮಾಡ್ತಿರ್ತೀರ, ತುಂಬ ವೆರೈಟೀಸ್ ಮಾಡ್ತಿರ್ತೀರ. ಹಾಗೆ ಹೀಗೆ ಹೊಸದು ಹೊಸದು ಏನಾದರೂ ಒಂದೊಂದು ಚೇಂಜಸ್ ಮಾಡಿ ಮಾಡಿದಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮನೇಲೂ ಇಷ್ಟಪಟ್ಟು ತಿಂತಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಟ್ರೈ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್. ಹೊಸಬ್ರು ಯಾರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ನಮಸ್ಕಾರ.